ಹಿಂಗೆ ಇಟ್ಕೋಬೇಕು.
Audio Jungle.
ಕೇವಲ ಸರ್ಕಾರಿ ಕಾರ್ಯಕ್ರಮ, ಅಧಿಕೃತ ಸರ್ಕಾರಿ ಕಾರ್ಯಕ್ರಮಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಆ, ಪ- ಖಾಸಗಿ ಕಾರ್ಯಕ್ರಮಗಳ ಬಗ್ಗೆ ಫ್ಲೆಕ್ಸಿ ಹಾಕಂಗಿಲ್ಲ ಅಂತ ಇದೆ. ಅದನ್ನು ನಾವು ಕೂಡ ಗೌರವಿಸ್ತೀವಿ. ಯಾಕಂತಂದರೆ ಈ ನಗರದ ಅಂದಾನ ಕೆಡಿಸಿದಂಥದ್ದು ಈ ಆ, ಫ್ಲೆಕ್ಸಿಗಳು. ಹಾಗಾಗಿ ಮತ್ತು ಪ್ಲಾಸ್ಟಿಕ್ ಮುಕ್ತ ಪ್ರದೇಶ ಮಾಡಬೇಕಾಗಿದೆ, ಅದನ್ನು ನಾವು ಸ್ವಾಗತಿಸ್ತೀವಿ. ಆದರೆ ಒಂದು ಕುಟುಂಬಕ್ಕೆ ಮಾತ್ರ ಅವಕಾಶ ಕೊಟ್ಟಿರೋದನ್ನು ನಾವು ಖಂಡಿಸ್ತಾ ಇದ್ದೀವಿ. ಈಗ ಇದು ನಾವು ಭದ್ರಾವತಿ ರಂಗಪ್ಪ ಸರ್ಕಲ್ನಲ್ಲಿ ನಾವಿದ್ದೀವಿ.
ಹೌದು.
ಯಾವುದೇ ಖಾಸಗಿ ವ್ಯಕ್ತಿಗಳ ಕಾರ್ಯಕ್ರಮಗಳ ಬಗ್ಗೆ ಯಾವುದೇ ಫ್ಲೆಕ್ಸಿ ಕಟೌಟ್ ಆಗಬಾರ್ದು ಅಂತ ಅಂದ್ಬಿಟ್ಟು ನಗರಸಭೆಯದ್ದು ಒಂದು ನಿರ್ಣಯ ಆಗಿದೆ. ಆ ನಿರ್ಣಯನ ಪಾಸ್ ಮಾಡಿದ್ದಾರೆ.
ಹೌದು.
ಆದರೆ ಇವತ್ತು ಇಲ್ಲೊಂದು ಕಟೌಟ್ ಹಾಕಿದ್ದಾರೆ ಖಾಸಗಿ. ನಮ್ಮ ಭದ್ರಾವತಿ ಶಾಸಕ ಎಮ್ ಎಲ್ ಎ ಅವರ ಆ, ಹುಟ್ಟಿದಬ್ಬದ ಪ್ರಯುಕ್ತ ಒಂದು ಕಟೌಟ್ ಹಾಕಿದ್ದಾರೆ. ಇದು ಪ್ಯೂರ್ಲಿ ಖಾಸಗಿ ಕಾರ್ಯಕ್ರಮ. ಈ ಖಾಸಗಿ ಕಾರ್ಯಕ್ರಮಕ್ಕೆ ಕಟೌಟ್ ಹಾಕಿರೋದು ಎಷ್ಟು ಸರಿ?
ಹೌದು.
ನಾವು ಇದನ್ನು ತೆಗೀರಿ ಅಂತ ಹೇಳ್ತಾ ಇಲ್ಲ, ಆದರೆ ನಮಗೂ ಕೂಡ ಈ ಅವಕಾಶ ಕೊಡಿ.
ಹೌದು.
ಯಾಕೆ ಆ, ನಗರಸಭೆಯವರು ಶಾಸಕರಿಗೂ ಒಂಥರ, ಬೇರೆ ಜನರಿಗೂ ಒಂಥರ ಮಾಡ್ತಾ ಇದ್ದಾರೆ? ನಮಗೂ ಒಂದು ಅವಕಾಶ ಕೊಡಿ. ನಮ್ಮ ಬರ್ತ್ಡೇಗಳಿಗೂ ನಾವು ಫ್ಲೆಕ್ಸಿ ಹಾಕೊತೀವಿ, ನಮ್ಮ ನಾಯಕರುಗಳ ಬರ್ತ್ಡೇಗೂ ನಾವು ಫ್ಲೆಕ್ಸಿ ಹಾಕೊತೀವಿ. ನಮಗೆ ಅವಕಾಶ ಇಲ್ಲದೆ ಇರೋದು ಯಾವುದೋ ಒಂದು ಮನೆಗೆ ಮಾತ್ರ ಸೀಮಿತ ಆಗಿರೋದು ನಿಮ್ಮ ನಗರಸಭೆಯ ಅಧಿಕಾರಿಗಳ ಗುಲಾಮಗಿರಿತನನ ಎದ್ದು ಕಾಣ್ತಾ ಇದೆ. ದಯಮಾಡಿ ಭದ್ರಾವತಿಯ ಎಲ್ಲ ಜನತೆ ಇದನ್ನ ಖಂಡಿಸ್ಬೇಕು, ಈ ಥರ ಕಟೌಟ್ ಹಾಕೋದನ್ನ ಖಂಡಿಸ್ಬೇಕು. ಇಲ್ಲಾಂದ್ರೆ ಎಲ್ಲರಿಗೂ ಕೂಡ ಅವಕಾಶ ಕೊಡಬೇಕು ಅಂತ ನಾವು ಆ, ಎಲ್ಲ ಜನರಿಗೆ ಕೇಳ್ಕೊತಾ ಇದ್ದೀವಿ.